ರಾಜ ಈ ಕಡೆ ಬಂದಲ್ಲ ಮಗ. SP ಕಡೆ ತಪ್ಸಬಹುದು, PSI ಕಡೆ ತಪ್ಸಬಹುದು. ಈ ಸಚಿನ್ ಹವಾಲ್ದಾರ್ ನಿಂತರ ತಪ್ಸೋಳಕ್ ಆಗಲ್ಲ. ಅವ ಹುಡುಕಾಡೋ ಮಟ್ಟ ಮನಿಗೆ ಹೋಗಲ್ಲ, ನಾನು ಹೆಂಡತಿ ಮುಖ ನೋಡಲ್ಲ ನಾ.
ಯಪ್ಪು, ಬಂದು ಮಾರ. ಸಚಿನ್ ಹವಾಲ್ದಾರ್ ಬಂದ. ಏನಾರ ಮಾಡಿ ಮುಚ್ಚಿಡ್ಬೇಕಿತ್ತು. ಸರ, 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 ತಪ್ಪಾದ್ರಿ ಸರ.
ಬಾ. ಡೈಮಂಡ್ ಇಲ್ಲ.
ಸರ, ಯಾವ ಡೈಮಂಡ್ ರೀ ಸರ? ಸರ, ನಮಗೇನು ಗೊತ್ತಿಲ್ರಿ ಸರ.
ಗೊತ್ತಿಲ್ಲ, ನಾನು ನೋಡಿ ಯಾಕೆ ಹೊಂಟಿ?
ಸರ, ನಾ ಈಗ ಬಂದೀನಿ ಸರ, ಈಗ.
ಕರೆ ಹೇಳ.
ಸರ, ಇಲ್ರಿ ಸರ.
ನಡಿ ಮಗನ ಸ್ಟೇಷನ್.
ಸರ, ಇಲ್ರಿ ಸರ.
ಬಂದಿಲ್ಲ ನೋಡು, ಫೋನ್ ರೀ ಹಚ್ಚವನಿಗೆ.
ಬಾಸ್, ರಿಚಾರ್ಜ್ ಖಾಲಿ ಆಗಿದೆ ಬಾಸ್.
ಸರ್, ಹಚ್ಚಪ್ಪ.
ಬಾಸ್, ಮೊನ್ನೆ ನಂದು ಡಿಸ್ಪ್ಲೇ ಹೋಗಿದೆ ಬಾಸ್.
ಏನು ನೀ ಅದರ ಡಿಸ್ಪ್ಲೇ ಹೋಗ್ಯದಂತಿ, ಇವ ಅದರ ರಿಚಾರ್ಜ್ ಇಲ್ಲ ಅಂತಾನ. ಯಾರ್ದತ್ ಕೇಳೋದು ನಾವು? ಹಾ, ಪೂರಾ ಇಜ್ಜತೆ ತೆಗೆದು ಬಿಡಾಕತ್ತೀರಿ ನಮ್ದು.
ಕೊಡೋದೇ 3000 ರೂಪಾಯಿ ಕೊಡ್ತೀರಿ, ಎಲ್ಲಿ ರಿಚಾರ್ಜ್ ಮಾಡಿಸ್ಬೇಕು, ಡಿಸ್ಪ್ಲೇ ಹಾಕ್ಸ್ಬೇಕು?
ಸ್ವಲ್ಪ ತಡಿ ಓ ರಾಜ ಬರ್ಲಿ, ಅವ ನಿಮ್ ಲೈಫೇ ಸೆಟ್ ಮಾಡ್ಬಿಡ್ತೀನಿ ನಾನು. ಹಾ.
ಬರೀ ಇದೇ ಹೇಳೋದೈತೆ.
ಏನಾಯ್ತು, ಏನಾಯ್ತು, ಏನಾಯ್ತು? ಬೈ ರಾಹುಲ್ ಅಣ್ಣ, ನೀರು ತೊಂಬೋಗು.
ಏನಾಯ್ತು? ಏನಾಯ್ತು ಹೋಗಿದ್ ಕೆಲಸ?
ಆ ಸಚಿನ್.
ಏನಾಯ್ತು, ಏನಾಯ್ತು?
ಆ ಸಚಿನ್ ಹಿಡ್ದಿದ್ದ ನಂಗೆ.
ಕೊಟ್ ಬಂದೆ, ಕೊಟ್ ಬಂದಿ?
ಇಲ್ಲ.
ಹಾ?
ಇಲ್ಲ, ಕುಂಡಾಗ ಹಾಕಿನಿ.
ಹಾ?
ಕುಂಡಾಗ ಹಾಕಿನಿ.
ಶಬಾಷ್. ಏ ಸಂಜು, ಗುಳಿಗೆ ಚೀಲ ಕೊಟ್ಬಿಡ, ಅವ್ನಿಗೆ ತಕೊಂಡ್ ಬರ್ತಾನ ಹೋಗಿ.
ಇಲ್ಲ.
ಏ, ಯಾಕ? ಆ?
ಇಲ್ಲ.
ಆ?
ಇಲ್ಲ.
ಏಯ್, ಹಿಡಲೆ ಹಿಡ್ದು ಹೋಯ್ದ ಹಾಕಿ ಕೊಡು ಅವನಿಗೆ.
Why are you running? Why are you running?
ಹಾಕವ್ರಿಗೆ ಅವ್ರಿಗೆ.
ಇಲ್ಲ.
ಏ ಸಂಜು, ಈ ಪೈಪ್ ತಗೋ, ಹಾಕಾರ ಕೇಳೋಣ.
ಇಲ್ಲ. ಏ, ಇಲ್ರಿ ಬಾಸ.
ಸ್ಟಾರ್ಟ್. ಏನಾಯ್ತ?
ಏನ್ ತಿಂದ ನಾವು ಮಾರ್ಯ, ಮುಂಜಾನೆ ನಾವು ಕೆಟ್ಟ ಗಬ್ಬು ವಾಸ ಬರತ್ತೆ.
ಬಾಸ್, ನಾವೇನ್ ಮಾಡ್ತೀವಿ ಬಾಸ್? ಅವ ಏನ್ ಹೇಳ್ತಾನ ಕರೆಕ್ಟ್ ಕೇಳ್ತಾ ಇಲ್ಲ ಬಾಸ್. ಅವ್ನ ಕರೆಸಿದ್ರ ಏನ್ ಹೇಳ್ತಾನ ಗೊತ್ತಾಗ್ತದೆ ಬಾಸ್.
ಏನ್ ಹೇಳಕತ್ತೋ ಇವ?
ಕೋಳಿ.
ಅಲ್ಲ, ಯಾವ ಚಿತ್ರ ತೆಗಿದ್ರ ಕರ್ಕೊಂಬರಪ್ಪ, ಒಳ್ಳೆ ಇದ್ದ ಅಂದ್ರ.
Okay boss.
Boss, ನಾನು ಅವನು ಹುಡುಕ್ಯಾಡಿದ್ರೆ ಇಡೀ ಬಿಜಾಪುರದಾಗ ಸಿಗಬಾರ್ದು ಅಂತ ಕರ್ಕೊಂಡ್ ಬರ್ತೀನಿ, ಹೊಟ್ಟೆ ವಿಚಾರ ಮಾಡ್ಬೇಡ್ರಿ.
ಶಬಾಷ್, ಹೋಗಿ ಬಾರಪ್ಪ ನೀ.
ಹಾ ಬಾಸ್.
ಏ, ಇವ ಏನ್ ಹೇಳಕತ್ತಾನ ಆ ತರ ಡಿಸೈನ್ ಬಿಡಿಸ್ತೀನಿ. ಹಾ, ಎಷ್ಟ ನಿಂದು ಪೇಮೆಂಟ್?
मेरा पेमेंट मालूम है क्या तुमको?
पेमेंट कितना है?
2 लाख रुपए।
वाह, 2 लाख! ऐसा कॉस्टली डिजाइन निकलता?
वो भी तुम्हें कैसा बोलता वैसा काटना तू।
हाँ।
ಹಾ, ನೋಕೋತೀಯ ಅರೆ ಕೋ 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 ಕೋ. ಹಾ, ಕೋಳಿ ಕೋ.
ಅದು ಕೋಳಿ.
ಹಾ. ಕೋಳಿ.
ಕೋಳಿ.
ಕೋ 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 ನೋಕೋತೀವಲ್ಲ ಅದು.
ಹಾ, ಅದು.
ಹಾ, ಯಾವ್ದಿತ್ತು ತೀತ್ರ.
ಕುರಿ.
ಅಯ್ಯ, ಕೋ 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 ಕೋ.
ಕೋಳಿ.
ಹಾ, ಅದಿತ್ತು.
ಇಲ್ಲ. ಬಾಸ್, ಏನು ಕಾಣ್ತಾ ಇಲ್ಲ ಬಾಸ್ ಇದ್ರೊಳಗೆ.
अरे, कैसा निकला भाई तो?
उसके अंदर मुर्गी है।
इधर है मुर्गी, कुछ भी नहीं दिखा रहा है।
अंदर आता उसके बारे में, वो मुर्गी नहीं दिख रहा।
वो लेकिन वो डोले तो देखा ना लाल की का है, लाल की डोला भी नहीं दिखा रहा है।
आंखें मुझ के सोख जो था।
एक बार।
ಓ, ಏ ನೋಡು.
ಇದು ತೊಂದು ಡೈಮಂಡ್ ಹುಡ್ಕೋಕ್ ಹೋಗ್ರು ಬಾಸ್.
हाँ.
ಡೈಮಂಡ್ ಎಲ್ಲೋ?
ಡೈಮಂಡ್ ಎಲ್ಲೋ? ಕುಂಜಾಗ.
ನಿಮ್ಮ ಅಣ್ಣ ಅದಾನ?
ಏನ್ ಹೇಳಿ ಸಚ್ಚಮ್ಮ, ಅವ್ನ್ ಕಾಲ ಸಾಕೈತಿ, ಕುಡಿದ್ ಮ್ಯಾಗ ಮುಕ್ಕೊಂದ. ನೀ ಸ್ವಲ್ಪ ಹೇಳ ಹೋಗ್, ಹೇಳೋಗ್ ನೋಡ್.
ರಾವ್ಲ್ಯಾ, ರಾವ್ಲ್ಯಾ, ರಾವ್ಲ್ಯಾ.
ಮಾಮ ನೀ ಸಾರಿ ಅಮ್ಮ, ಸಾರಿ ಅಮ್ಮ, ಸಾರಿ. ಬಾ ಅಮ್ಮ, ಕುಂದ್ರ ಬಾ, ಕುಂದ್ರ ಅಮ್ಮ, ಕುಂದ್ರ ಬಾ.
ಯಾಕೊಲೆ ಬಾಳ ದೊಡ್ಡವಾಗಿ ಹಲ್ಲು ಬಂದವನ ಬಗಲಾಗ?
ಮಾಮ.
ಹಾ?
ಯಾಕಮ್ಮ, ಏನಾಯ್ತು?
ಯಾಕೊಲೆ ದಿವಸ ಮುಂಜಾನೆ ಸಂಜೆ ಮಟ ಕುಡಿದು ಬರಾಕತ್ತಿ ಅತ್ತ? ಹಾ, ಬಾಳ ದೊಡ್ಡವಾಗೇನ ಹಂಗೋ?
ಏನ್ ಮಾಡೋಮ್ಮ, ನಮ್ಮೇ ಟೆನ್ಷನ್ ಬಾಳ ಅದಾವು.
ಇರ್ಲಿ ಬಿಡು, ಯಾಕೆ ಅಳಾಕತ್ತಿ?
ಅಳ್ಳತ್ತಿಲ್ ಮಾಮ, ಕಣ್ಣನ್ ಪಿಚ್ಚಿ ಒರ್ಸೊಳತ್ತಿ ಮಾಮ.
ಹಾ? ನೀನ್ ಟೆನ್ಷನ್ ತಂದು ಮುಕ್ಕಳ್ಯಾಗ ಹಾಕೋ. ಪೆನ್ಷನ್ ರೊಕ್ಕ ಕೊಟ್ಟವ್ರು ನನಗ್ ಕೇಳಾಕತ್ತಾರ, ರೊಕ್ಕ ಇಲ್ಲಿ ರೊಕ್ಕ ಇಲ್ಲಿ ಅತ್ತ. ಬಡ್ಡಿ ಯಾವಾಗ ಕೊಡವ, ಗಂಟೆ ಯಾವಾಗ ಕೊಡವ?
ಮಾಮ, ಇಷ್ಟ ರೊಕ್ಕ ಒಮ್ಮಲಿ ಬಂದ್ ಕೇಳಿದ್ರ ಎಲ್ಲಿ ಕೊಳ್ಳಿ ಮಾಮ ನಾನು?
ಅಲ್ಲಪ್ಪ, ಕುಡಿಯಾಕ ಉಣಾಕ ತಿನ್ನಾಕ ಎಲ್ಲಾ ಖರ್ಚು ಮಾಡ್ತೀರಿ, ಇಸ್ಕೊಂಡಿದ್ ರೊಕ್ಕ ಕೊಡಾಕ್ ಬರಲ್ಲ? ನೀ ಈಗ ಬಳಿ ಹಾಕೋತೇವ, ಸೀರೆ ಹಾಕೋತೇವ, ಜಂಪರ್ ಹಾಕೋತೇವ, ಬಸ್ ಸ್ಟ್ಯಾಂಡ್ ಒಳಗ್ ನಿಂತ ಗಳಿಸ್ತೇವ ಗೊತ್ತಿಲ್ಲ, ಒಟ್ ನನಗ ರೊಕ್ಕ ಬೇಕು.
ಮಾಮ, ಇವನಲ್ಲ.
ಏ ಮಾಮ, ಅವ ಆದ್ರೇನು ಇವ ಆದ್ರೇನು, ನೀನು ಆ ತರ ಮಾಡ್ಲೇಬೇಕು. ಇಲ್ಲಿಕ್ಕ ಅವ್ರು ಬಂದು ನನ್ನ ದೃಷ್ಟಿ ತೆಗೆದ್ ಬಿಡ್ತಾರೆ.
ಮಾಮ, ನೀ ಅವನ?
ಹೌದಪ್ಪ, ರೊಕ್ಕ ಕೊಟ್ಟಿರ್ತೆ, ಅವನು ಆಗ್ಬೇಕು, ಇವಳು ಆಗ್ಬೇಕು. ಮತ್ತೇನೈತಿ, ಇಸು ಕೊಟ್ಟಿರ್ತೆ, ಬ್ಯಾನ್ ಇರೋದೇ. ನಾನೇ ತರ ಆಕ್ಟ್ ಮಾಡಾಕ್ತೀನಿ, ರೊಕ್ಕ ಇಸ್ಕೊಂಡವ್ ನೀ. ನೀನು ಇದ್ರ ಡಬಲ್ ಆಕ್ಟ್ ಮಾಡಿ ಹೋಗಲ್ಲ.
ಮಾಮ, ಈ ಆಸೆ ಮಾಡಿ ಅಂದ ಮ್ಯಾಗ ಕೆಲಸ ಹೋಗ್ತೀನಿ ತಂಗಿ, ಸೀರೆ ಹೋಗಿ. ಅಯ್ಯೋ ದುರ್ವಿಧಿಯೇ.
ದುರ್ವಿಧಿ ಅಲ್ಲಪ್ಪ, ಇದು ಹಾಕೊಂಡ್ರ ಆ ಬರ್ತೈತಿ ನಿನಗ್ ನಿಧಿ. ಪಡಗ್ನೆ ಹಾಕೋ, ನಡಿ ಬಸ್ ಸ್ಟ್ಯಾಂಡಕ್ಕ.
ಮಾಮ, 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 ರೊಕ್ಕದ ಸಲ ನನ್ನ ಸೀರೆ ಉಡ್ಸಕ್ ಹೊಂಟಿಯಲ್ಲ.
ಹಳೆಯ ಹಳೆಯ ಹಳೆಯ, ದುಡ್ಡಿನ ವಿಷಯ ಬತ್ತಂದ್ರೆ ನಿಂಗೂ ಸೀರಿಸ್ತೀನಿ, ನಿನ್ ಜೋಡಿ ಬಂದ್ರಿಗೆಲ್ಲ ಸೀರಿಸ್ತೀನಿ. ಟೈಗರ್, ಟೈಗರ್.
ಮಾಮ ಬಾಳ ವೈಲೆಂಟ್ ಆಗ್ಯಾನ, ನಾವು ಸೈಲೆಂಟ್ ಆಗಿ ಹೋಗುದೇ ಸರಿ. ತಂಗಿ, ತಂಗಿ, ಟೀ ಶರ್ಟ್ ಹೋಗಟವ.
ಅಯ್ಯೋ.
ಮಾಮ, ಕೆಲಸ ಹೊಂಟೀನಿ.
ಕರೇನಿ?
ಕರೆನೆ ಮಾಮ, ಕೆಲಸ ಹೊಂಟೀನಿ.
ಆಯ್ತು.
ತಪ್ಪಿನ ಅರಿವಾಗ್ಯದ.
ತಪ್ಪಿನವ್ರ ಕರೇನಿ?
ಕರೆನೆ ಮಾಮ.
ಆಯ್ತು, ಹೋಗ. ಯಾ, ನನ್ ಮಾತ್ ನಮ್ಮ ಮಳ್ಯಾ ಕೇಳ್ದ, ಬಾ ಖುಷಿ ಆಯ್ತು. ಏ ಸುದ್ರಾತು, ಸುದ್ರಾತು, ನಮ್ಮ ಮಳ್ಯಾ ಸುದ್ರಾತು, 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 ನಮ್ಮ ಮಳ್ಯಾ ಸುದ್ರಾತು. ಅಬ್ಬಾ, ನನ್ ಮಾತ ಯಾರು ಕೇಳಲ್ಲ ಅನ್ಕೊಂಡೆ, ನಮ್ಮ ಮಳ್ಯಾ ಕೇಳ್ದ. ಆಹಾ, ಸಾಕಪ್ಪ ಸಾಕು. ಒಂದ್ ತಾಸು ರೆಸ್ಟ್ ಮಾಡಿ ಇದ್ದರ್ಶನ್ ಬಗ್ಗೆ ವಿಚಾರಿಸೋದಪ್ಪ. ಡಾಕ್ಟರ್ ಬಾ ಡ್ಯಾನ್ಸ್ ಕುಣಿಬೇಡ ನಾನೆ ಸುಮ್ಮನೆ ಕುನ್ನದು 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 ಎಡಿ ವ್ಯಾನ್ ಮಾಡ್ಕೊಳಕತ್ತೀನಿ. ಆ ಹಾ? ಎಲ್ಲೋ ಮಿಸ್ ಹೊಡ್ಯಾಗತೈತಿ. ನಮ್ಮ ಮಳೆ ಎಂತಿಂತವ್ರ ಮಾತ್ ಕೇಳಿಲ್ಲ, ನನ್ ಮಾತ್ ಕೇಳ್ತಾನ. ಏ, ಅಂದ್ರೆ ಒಂದ್ಸಲ ಇದು ಮಾಡಿ ನೋಡು. ಹಾ, ಆಯ್ತಾ, ಒಂದ್ ತಾಸು ನಿದ್ದೆ ಮಾಡೋ, ಈಗ ರೆಸ್ಟ್ ಮಾಡೋ, ಸುಮ್ಮನೆ ಚಿಂತೆ ಯಾಕೆ ಮಾಡು.
ಮಾಮ, ಮಾಮ, ಅಣ್ಣಂಗ್ ನೋಡ್ ಬಾ, ನೋಡ್ ಬಾ ಇಲ್ಲಿ.
ಓ ದೀಪಮ್ಮ, ನೀನು ನಡಿ, ನಾನು ಬರ್ತೇನೆ. Oh my God, I can't believe this. ನನ್ನ ಮಾತನ್ನು ಎಲ್ಲಾರು ಕೇಳಂಗಾಯ್ತಲ್ಪ ದೇವ್ರೇ. Thank god, ನನ್ನ ಮಾತು ಎಲ್ಲಾರು ಕೇಳಕತ್ತಾರ. ಎಲ್ಲದನವ?
ಇಲ್ಲಿ ಬಿದ್ದ ನೋಡ್ ಮಾಮ.
ಓ ಅಯ್ಯೋ ಅಯ್ಯೋ, ಏನ್ ಒಲೆ ನೀನ್ ಅವಸ್ಥೆ ಒಲೆ?
ಯಾವ ಒಲೆ?
ಏ, ನಿಮ್ಮ ಮಾಮ ಅಲೇನಾ?
ಯಾವ ಒಲೆ ನೀ?
ಅಲ್ಲ, ಏನ್ ಮಾಡೋದಪ್ಪ, ಮೊನ್ನೆ ತಂದೆ ನಾಯಿ ಕುಂದಿ ಹಿಡಿದು ವಯಸ್ಸಾದ ಮುದುಕ್ಯಾರ ಮಟ ನಾನು ಕಿಮ್ಮತ್ ಕೊಡಲ್ಲ ಯಾರ. ಏನ್ ಮಾಡ್ತೀನಿ ಮ್ಯಾಗ ಯಾರಿಗೆ ಬುದ್ಧಿನೂ ಹೇಳಲ್ಲ, ಏನೂ ಇಲ್ಲ. ಹುಡುಗರೇ ಹೋಗು, ಹಾಳಾಗ್ಯಾರು ಹೇಳ್ಕೊತಾರ ಹೋಗು, ಲಾಭ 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 ಬೆಂಕಿ ಹಚ್ಕೋ. ನನ್ನ ಪಾಡಿನ ಇದ್ ಬಿಡ್ತೀನಪ್ಪ, ಇದ್ ಬಿಡ್ತೀನಿ.